ಪೇಪರ್ ಬಂದಿದೆ, ಪೇಪರ್ ಓದಬೇಕು. ಪೇಪರ್ ಏನುಂಟು ವಿಶೇಷ? ಈಗಿನ ಮಕ್ಕಳೆಲ್ಲ ಪೇಪರ್ ಓದ್ತಾರ? ಅವರಿಗೆ ಟಿವಿ ಬಿಟ್ರೆ, ಮೊಬೈಲ್ ಟಿವಿ ಬಿಟ್ರೆ ಬೇರೆ ಏನ್ ಬೇಡ. ಈ ಪೇಪರ್ ಅಲ್ಲಿ ಓದಬೇಕು. ಇದರಲ್ಲೆಲ್ಲ ಒಳ್ಳೊಳ್ಳೆ ವಿಷಯ ಉಂಟು. ಪೇಪರ್ ಓದಿದ್ರೆ ಮಾತ್ರ ಗೊತ್ತಾಗ್ತದೆ ಏನೆಲ್ಲ ಆಗ್ತದೆ ಅಂತ. ಮಕ್ಕಳಿಗೆಲ್ಲ ಬೇಕಾ? ಮಕ್ಕಳಿಗೆ ಖಾಲಿ ಮೊಬೈಲ್, ಟಿವಿ ಇದೇ. ಏನ್ ವಿಶೇಷ ಉಂಟು ಇವತ್ತು ಪೇಪರ್ ಅಲ್ಲಿ ನೋಡುವ, ಕುತ್ಕೊಂಡು ಓದುವ. ರೋಚಕ ಜಯ, ಭರ್ಜರಿ ಜಯ ಆಗಿದೆ ಭಾರತಕ್ಕೆ. ಆ ಹುಡುಗಿಯರ ವಿಶ್ವಕಪ್ ಕ್ರಿಕೆಟ್ ಆಗ್ತಾ ಉಂಟು. ಸೆಮಿಫೈನಲ್ ಅಲ್ಲಿ ಭಾರತ ಆಸ್ಟ್ರೇಲಿಯಾವನ್ನು ಮಣಿಸಿದೆ. ಭಾರಿ ಒಳ್ಳೆ ವಿಷಯ. ಈ ಸಲದ ಕಪ್ಪು ನಮ್ಮ ಭಾರತ ಅವರು ತೆಗಿತಾರೆ. ಹುಡುಗಿಯರು ತೆಗಿಬೇಕು, ಫಸ್ಟ್ ಟೈಮ್ ಅವರು ತೆಗೆಯೋದು. ಬಾ. ಎಂತ ಸೊಳ್ಳೆಲ್ಲ ಉಂಟು, ಪೇಪರ್ ಓದ್ಲಿಕ್ಕೆ ಬಿಡುದಿಲ್ಲ. ಎಂತ ತುರಿಸ್ತದಪ್ಪ ಬಾ, ಏನ್ ತುರಿಸ್ತದೆ, ಎಂತ ಸೊಳ್ಳೆದ ಕಾಟ. ಈ ಸೊಳ್ಳೆದ ಕಾಟದಲ್ಲಿ ಕೂತ್ಕೊಂಡು ಪೇಪರ್ ಓದ್ಲಿಕ್ಕೇನೆ ಆಗುದಿಲ್ಲ. ಈ ಡೆಂಗು, ಮಲೇರಿಯಾ, ಚಿಕನ್ ಗುನ್ಯಾ ಏನೇನು ಕಾಯಿಲೆ ಬರ್ತದೆ. ಒಂದು ನಿಮಿಷ ಪೇಪರ್ ಓದ್ಲಿಕ್ಕೆ ಬಿಡುದಿಲ್ಲ, ಉಯ್ ಅಂತ ಬಂದಾಯ್ತು. ಓ, ಎಂತ ಸೊಳ್ಳೆ! ಅಯ್ಯೋ ದೇವಾ, ಸೊಳ್ಳೆ ಕಾಟ ಜೋರಾಯ್ತು. ಅಯ್ಯೋ ದೇವರೇ. ಬಾ. ಎಂತ ಅವಸ್ಥೆ, ಬೆಳಿಗ್ಗೆ ಸೊಳ್ಳೆದ ಕಾಟ.
ಅಪ್ಪ, ಅಪ್ಪ, ಏನಾಯ್ತು?
ಸೊಳ್ಳೆ ಕಚ್ಚಿತ ಮಗಳೇ, ಸೊಳ್ಳೆದು ಕಾಟ ಇಲ್ಲಿ ಜೋರಾಗಿದೆ. ಅಬ್ಬಾ, ಅಬ್ಬಾ.
ಅಣ್ಣ, ಅಣ್ಣ, ಅಪ್ಪನಿಗೆ ಸೊಳ್ಳೆ ಕಚ್ಚದ್ದು.
ಹೌದಾ?
ಹೌದು.
ಅಪ್ಪಪ್ಪ, ಏನಾಯ್ತಪ್ಪ? ಸೊಳ್ಳೆ ಕಚ್ಚಿತಾ?
ಅಯ್ಯೋ, ಸೊಳ್ಳೆ ಕಚ್ಚಿ ತುರಿಸ್ತಾ ಉಂಟು ಮಗ.
ನಾನ್ ತುರಿಸ್ಬೇಕಾ?
ಅಯ್ಯೋ. ಏನು ಮಗ ಅಂತ ಐಡಿಯಾ?
ನೀವು ಸೊಳ್ಳೆ ಕಚ್ಚುವಾಗ ನೀವೇನ್ ಮಾಡಿದಿರಿ?
ಸೊಳ್ಳೆ ಬಂದು ಕಚ್ಚಿತು, ನಾನೇನೇ ಮಾಡುದು? ನಾನು ಪೇಪರ್ ಓದ್ತಾ ಇದ್ದೆ, ಅದು ಸೊಳ್ಳೆ ಬಂದು ಕಚ್ಚಿತು.
ಇನ್ನು ನೀವು ಸೊಳ್ಳೆ ಕಚ್ಚಿ
ಏನು ಐಡಿಯಾ ಮಗನದು, ದೇವರೇ, ಎಂತ ಐಡಿಯಾ.